ಶ್ರೀ ಗುರುಭ್ಯೋ ನಮಃ. ಓಂ ಜಟಾಧರಸ್ತಪೋನಿಷ್ಠಃ ಶುದ್ಧ ಯೋಗೋ ಜಿತೇಂದ್ರಿಯಃ ಕೃಷ್ಣಾಜಿನಧರ ಕೃಷ್ಣಃ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಅರವತ್ತನೆಯ ಭಾಗ. ಸೂರ್ಯನಿಗೆ ಕಮಠನು, ಅಗ್ನಿಯು ಶರೀರದಲ್ಲಿ ಪಾಚಕ, ರಂಜಕ, ಸಾಧಕ, ಆಲೋಚಕ, ಭ್ರಾಜಕ ಎಂದು ಐದು ವಿಧಗಳಲ್ಲಿ ನೆಲೆಸಿದೆ. ಪಾಚಕವು ಆಹಾರವನ್ನು ಜೀರ್ಣ ಮಾಡುತ್ತದೆ. ರಂಜಕಾಗ್ನಿಯು ಆಮಾಶಯದಲ್ಲಿ ಜೀರ್ಣವಾದ ಆಹಾರವನ್ನು ರಕ್ತವನ್ನಾಗಿ ಮಾಡಿದರೆ ಸಾಧಕವು ಬುದ್ಧಿ ಮತ್ತು ಕಾರ್ಯೋತ್ಸಾಹವನ್ನು ಜಾಗೃತಗೊಳಿಸುತ್ತದೆ. ಭ್ರಾಜಕಾಗ್ನಿಯು ಚರ್ಮದ ಪುಷ್ಟಿ ಮತ್ತು ಕಾಂತಿಯನ್ನು ವೃದ್ಧಿಸುತ್ತದೆ. ಚಂದ್ರನು ಕ್ಲೇದಕ, ಬೋಧಕ, ತರ್ಪಣ, ಶ್ಲೇಷ್ಮಣ, ಆಲಂಬಕ ಎಂಬ ಐದು ವಿಧಗಳಲ್ಲಿ ದೇಹದಲ್ಲಿ ನೆಲೆಸಿದ್ದಾನೆ. ಕ್ಲೇದಕವು ಜಠರದೊಳಗಿನ ಸೇವಿಸಿದ ಆಹಾರಕ್ಕೆ ರಸವನ್ನು ಒದಗಿಸುತ್ತದೆ. ಬೋಧಕವು ನಾಲಿಗೆಯೊಳಗಿದ್ದು ಸಿಹಿ, ಕಹಿ, ಉಪ್ಪು, ಹುಳಿ, ಖಾರಗಳ ರುಚಿಗಳನ್ನು ದೇಹಿಗೆ ತಿಳಿಸುತ್ತದೆ. ತರ್ಪಣವು ತಲೆಯೊಳಗಿದ್ದು ಇಂದ್ರಿಯಗಳಿಗೆ ತೃಪ್ತಿಯ ಅನುಭವವನ್ನು ಉಂಟು ಮಾಡುತ್ತದೆ. ಆಲಂಬಕವು ದೇಹದ ಎಲ್ಲ ಕಡೆಯೂ ವ್ಯಾಪಿಸುತ್ತದೆ. ಶರೀರದಲ್ಲಿ ರಕ್ತಾದಿಗಳು ಪ್ರವಹಿಸುವ ನರ ಅಂದರೆ ನಾಡಿಗಳು, ಹೃದಯ ಮೊದಲಾದ ಕೋಶಗಳು ಆಕಾಶ ತತ್ವದಿಂದ ಉಂಟಾಗಿವೆ. ನಾಸಿಕ, ಕೂದಲು, ಉಗುರು, ಅಸ್ಥಿ, ಚರ್ಮ, ಮಾಂಸ, ಹೃದಯ, ನಾಭಿ, ಮೇಧಸ್ಸು, ಯಕೃತ್ತು, ಮಜ್ಜೆ, ಕರುಳು, ಆಮಾಶಯ, ರಕ್ತನಾಳಗಳು, ಸ್ನಾಯುಗಳು, ಪಕ್ವಾಶಯ ಇವೆಲ್ಲ ಪೃಥ್ವಿ ತತ್ವದಿಂದ ರಚನೆಗೊಂಡಿದೆ. ಕಣ್ಣಿನೊಳಗಿನ ಬಿಳಿಯ ಮಂಡಲವು ಕಫದಿಂದ ಉತ್ಪತ್ತಿಯಾಗಿ ತಂದೆಯಿಂದ ಬಂದಿರುವುದು. ಕರಿಯ ಪಾಪೆಯು ವಾತದಿಂದ ವೃದ್ಧಿ ಹೊಂದಿ ತಾಯಿಯಿಂದ ಬಂದಿರುವುದು. ಕಣ್ಣ ರೆಪ್ಪೆಯವರೆಗಿನ ಅಂಗಗಳಿಗೆ ಉಪಾಂಗವೆಂದು, ಕಣ್ಣಿನ ಮೇ ಮೂಲೆಗೆ ಅಪಾಂಗವೆಂಬ ಹೆಸರಿದೆ. ವೃಷಣಗಳು ಮೇಧಸ್ಸು, ಕಫ, ರಕ್ತ ಮತ್ತು ಮಾಂಸಗಳಿಂದ ರಚಿತವಾಗಿವೆ. ಸಕಲ ಪ್ರಾಣಿಗಳ ನಾಲಿಗೆಯು ರಕ್ತ ಮಾಂಸದಿಂದ ಕೂಡಿದೆ. ಕೈಗಳು, ತುಟಿಗಳು, ಕತ್ತುಗಳಲ್ಲಿ ಕೂದಲುಗಳಿರುವವು. ಹೀಗೆ ಸಪ್ತಧಾತುಗಳಿಂದ ರಚಿತವಾದ ದೇಹದಲ್ಲಿ ಜೀವನು ವ್ಯಾಪಿಸಿರುತ್ತಾನೆ. ದೇಹದ ಚರ್ಮ, ರಕ್ತ, ಮಾಂಸಗಳು ತಾಯಿಯಿಂದಲೂ ಮೇಧಸ್ಸು, ಮಜ್ಜೆ, ಅಸ್ಥಿಗಳು ತಂದೆಯಿಂದ ಬಂದಿರುವುದೆಂದು ಪ್ರಾಜ್ಞರು ಹೇಳಿದ್ದಾರೆ. ಪಂಚಭೂತಗಳಿಂದ ಕೂಡಿದ ದೇಹವು ಆ ಭೂತಗಳಿಂದಲೇ ವೃದ್ಧಿಯನ್ನು ಹೊಂದುತ್ತದೆ. ಸೇವಿಸಿದ ಆಹಾರವು ಜಠರ ರಸದಿಂದ ಪಕ್ವವಾಗಿ ರಸಾಂಶ, ಮಲಾಂಶ ಎಂದು ಬೇರ್ಪಟ್ಟು ಮಲಾಂಶವು ಅನೇಕ ವಿಧವಾಗಿ ವಿಭಜನೆಗೊಂಡು ಪೋಷಕಾಂಶವನ್ನು ದೇಹಕ್ಕೆ ಸೇರಿಸಿ ನಂತರ ಮಲವಾಗಿ ಗುದದ್ವಾರದ ಮೂಲಕ ಹೊರಗೆ ವಿಸರ್ಜಿಸಲ್ಪಡುತ್ತದೆ. ರಸಾಂಶವು ರಕ್ತವಾಗಿ ಹೃದಯದ ಮೂಲಕ ನರಗಳಲ್ಲಿ ಹರಿದು ದೇಹಕ್ಕೆ ಪುಷ್ಟಿಯನ್ನುಂಟು ಮಾಡಿ ಉಳಿದ ರಸವು ಮೂತ್ರ ಬೆವರಿನ ಮೂಲಕ ವಿಸರ್ಜಿಸಲ್ಪಡುತ್ತದೆ.
ದೇಹವಿಡೀ ವ್ಯಾಪಿಸಿರುವ ನರಗಳು ಹೃದಯದೊಂದಿಗೆ ಸಂಪರ್ಕಿಸಲ್ಪಟ್ಟು ವ್ಯಾನವಾಯುವಿನ ಮೂಲಕ ಅಲ್ಲಿಂದ ರಸಾಂಶವನ್ನು ತೆಗೆದುಕೊಂಡು ದೇಹದಲ್ಲಿ ಪ್ರವಹಿಸುತ್ತದೆ. ಸಮಾನ ವಾಯುವು ರಕ್ತವನ್ನು ನರಗಳಲ್ಲಿ ತುಂಬಿ ಪ್ರವಹಿಸುವಂತೆ ಮಾಡುತ್ತದೆ. ಹೀಗೆ ಉತ್ತಮವಾದ ಭೋಜನ ಫಲಗಳಿಂದ ವೃದ್ಧಿಗೊಂಡ ದೇಹವು ಪುಣ್ಯ ಸಂಪಾದನೆಗೆ ಆತ್ಮಜ್ಞಾನವನ್ನು ತಿಳಿಯಲು ಉಪಕರಣವಾಗಬೇಕು. ಇದನ್ನೇ ಯಸ್ಮಿನ್ ಕಾಲೇ ಚ ದೇಶೇ ಚ ವಯಸಾ ಯಾದೃಶೇನ ಚ ಕೃತಂ ಶುಭಾಶುಭಂ ಕರ್ಮ ತತ್ತಥಾ ತೇನ ಭುಜ್ಯತೆ. ಅಂದರೆ ಯಾವ ಕಾಲ ಮತ್ತು ದೇಶಗಳಲ್ಲಿ ಯಾವ ವಯಸ್ಸಿನ ಮನುಷ್ಯನು ಪುಣ್ಯಪಾಪ ಕರ್ಮಗಳನ್ನು ಮಾಡುವನೋ ಅವುಗಳೆಲ್ಲವನ್ನೂ ಹಾಗೆಯೇ ಅವನಿಂದ ಉಪಭೋಗಿಸಲ್ಪಡುತ್ತದೆ ಹೀಗೆಂದು ಹೇಳಿದ್ದಾರೆ. ಆದುದರಿಂದ ಸುಖಾಪೇಕ್ಷೆಯು ಸದಾ ಪುಣ್ಯದ ಸತ್ಕರ್ಮಗಳ ಶುಭ ಕಾರ್ಯವನ್ನೇ ಮಾಡುತ್ತಿರಬೇಕು. ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವರಿಗೂ ನಮಸ್ಕಾರ.